ಇಲ್ಲಿಗೆ ಬರಬೇಕು ಅಂತ ನಿಮ್ಗೆ ಹೇಳ್ದಾರ, ಈ ಜಾಗ ಐತೆ ಅಂತ. ಕೌನ್ ಬೋಲ್ ಆಪ್ ಜಾಗ ಇಲ್ಲಿದೆ ಅಂತ.
ಇವರೇ ತಹಶೀಲ್ದಾರ್ ಅವ್ರೆ,
ಏನಪ್ಪ
ನಿಮ್ಮಲ್ಲಿ ಇವ್ರನ್ನ ಮೊದಲು ಸರ್
ಹದಿನೈದು ವರ್ಷ ಇದ್ದೀರಿ ಅಂತ ಹೇಳಲ್ಲಪ್ಪ ಇವರು.
ಇಲ್ಲ, ಇಪ್ಪತ್ತೈದು ನೀವು ಸರ್ವೆ ಮಾಡಿದ್ರಲ್ವಾ ತೆಗಿಯೋ ಮುಂಚೆ?
ಗೂಗಲ್ ಕೊಡು, ಗೂಗಲ್ ಗೂಗಲ್ ಕೊಡು.
ಇಲ್ಲಿ ಇಷ್ಟು ಜಾಗ ಬಿಡೋಣ.
ಒಂದು ವರ್ಷದ ಗೂಗಲ್ ಅಲ್ಲಿ ನೀನು ಇದೇ ಇಲ್ಲ, ಮನೇನೇ ಇಲ್ಲ ನೋಡಿ ಇಲ್ಲಿ ಖಾಲಿ ಐತೆ. ಹದಿನೈದು ವರ್ಷ ಎಲ್ಲಿಂದ ಬಂದು
ಯಾರು ಇಲ್ಲಿ ಇವ್ರನ್ನೆಲ್ಲ ಸರ್ವೆ
ಏ ಅಣ್ಣ, ನೀವೆಲ್ಲ ಹತ್ತಿದ್ದೀರಾ ನೋಡ್ರಿ.
ಮಾಡಿ ಸ್ಥಳ ಸರ್ವೆ ಮಾಡಿ
ನೋಡು,
ಅಲ್ಲ, ನೀವು ಮಾಡಿರ್ಲಿಲ್ವಾ? ನಿಮ್ಮ ಅತಿಕ್ರಮ ಆಗಿತ್ತು.
ಇಲ್ಲಿ ಇಲ್ಲೇ ಇಲ್ಲ ನಿನ್ ಮನೆ. ಗೂಗಲ್ ಮ್ಯಾಪ್ ಅಲ್ಲಿ ಒಂದು ವರ್ಷದಿಂದ ಮಾಡಿರೋ ಗೂಗಲ್ ಮ್ಯಾಪ್ ನೀನ್ ಕಟ್ಟೇ ಇಲ್ಲ ಮನೆ ಇಲ್ಲಿ. ಹದಿನೈದು ವರ್ಷ ಅಂತೀಯಲ್ಲ, ಮದುವೆ ಆಗಿ ಎಷ್ಟು ವರ್ಷ ಆಯ್ತು ನಿನಗೆ? ನಿನ್ಗೆ ಎಷ್ಟು ವಯಸ್ಸೀಗ?
Twenty four.
ಹಾ, ಟ್ವೆಂಟಿ ಫೋರ್ ಅಂದ್ರೆ ಮದುವೆ ಎಷ್ಟಕ್ಕಾಗಿರುತ್ತೆ? ನೀನ್ ಹದಿನೈದು ವರ್ಷ ಬರ್ಬೇಕು ಅಂದ್ರೆ ಇಪ್ಪತ್ತ ಅಂತಂದ್ರೆ ಹತ್ತು ವರ್ಷಕ್ಕೆ ಮದುವೆ ಆದ್ಯಾ?
ಇಪ್ಪತ್ತ ಇಪ್ಪತ್ತೈದು ವರ್ಷ ಹೇಳಿದ್ರಲ್ಲಪ್ಪ ಈಗ.
सर हमारे हस्बैंड है सो पच्चीस साल से, मैं पच्चीस साल से ही सो हस्बैंड हमारे यहाँ।
ಹಾ, ಹಸ್ಬೆಂಡು
हाँ, मैं शादी होके छः सात साल।
ಅದಕ್ಕೆ ಹೇಳ್ಕೊಟ್ಟವ್ರೆಲ್ಲ
कहीं को बोल को जाते
ಬೇರೆ
ಸರಿ, ಈ ಕಡೆ ತೋರಿಸಿ.
हम यहीं सो हमें बोल रहे हैं सर।
ಕಡೆಯಿಂದ ಕರ್ಕೊಂಬಂದು ನಿಲ್ಸ್ಕೊಂಡವ್ರು
ಹಾ, ಇಲ್ಲಿ ಇಲ್ಲ ಇಲ್ಲಲ್ಲ ನಿಂದು ಮನೆ ಮ್ಯಾಪಲ್ಲಿ.
ಇಲ್ಲ, ಬೇರೆ ಕಡೆಯಿಂದ ಬೇರೆ ಬೇರೆ ಕಡೆಯಿಂದ ಬೇರೆ ಕಡೆಯಿಂದ ಇಲ್ಲಿ ಜನ ತಂದು ನಿಲ್ಸಿ ನಿಲ್ಸಿ ಮಾಡ್ತಾ ಇದ್ದಾರೆ.
ಇಲ್ಲಿರೋರೆಲ್ಲ ಓಡೋಗ್ಬಿಟ್ಟವ್ರೆ, ಈಗ ಬೇರೆ ಕಡೆಯವ್ರನ್ನೆಲ್ಲ ತಂದು ಇಲ್ಲಿ ನಿಲ್ಸಿದ್ದಾರೆ.
ಹೌದು,
ನಿಂದ ಇದೆಲ್ಲ ರೇಷನ್ ಕಾರ್ಡು?
ಬಾಂಗ್ಲಾದೇಶವ್ರನ್ನೆಲ್ಲ ಎಲ್ಲ
ರೇಷನ್ ಕಾರ್ಡ್
ರಮೇಶ್ ಅಣ್ಣ,
ಫೋನ್ ಇಲ್ಲ ಸರ್.
ಇಲ್ಲ, ರೇಷನ್ ಕಾರ್ಡ್ ಎಲ್ಲ Ration card ಕೊಡಮ್ಮ.
Ashwath Narayan sir, Ashwath Narayan sir.
ನಂದು ಇದೆ ಸರ್, ಆಧಾರ್ ಕಾರ್ಡ್ ಎಲ್ಲ ಇದೆ.
ಎಲ್ಲ ಎಲ್ಲಿರೋದು ನೀನು ರೇಷನ್ದು?
ನಮ್ದು ಇಲ್ಲೇ ಇರೋದು. ನಾನು ಶ್ರೀಶೂರ್, ನಮ್ಮ ಯಜಮಾನ್ರು.
ಅದೇ ಎಲ್ಲಿರೋದು ರೇಷನ್?
ಇಲ್ಲೇ ಇರೋದು ಸರ್, ಇಟ್ಕೆ ಪ್ಯಾಟೆಲ್ಲ. ಹಾಂ, ತೋರಿಸ್ತೀನಿ ಒಂದು ನಿಮಿಷ. ಮಕ್ಳಿದಾರಂತ ಅಲ್ಲಿ ಬಿಟ್ಟು ಅಲ್ಲಿ ಇಕ್ಕಿದ್ದೀನಿ ಬ್ಯಾಗ್ ತಗೊಂಡು. ಜಾಸ್ತಿ ಅಲ್ಲೆಲ್ಲ ಕತೆ.
ಇನ್ನೆಲ್ಲಿ ಹೋಗ್ಬೇಕಪ್ಪ?
ಏ ಅಣ್ಣ, ಬೆಟ್ಟ ಕ್ಲೀನ್ ಇಲ್ಲ ಬಿಡು. ನಾವು ಪ್ರಶಾಂತ್ ಅವ್ನ್ ಕೇಳೋಣ ಅಲ್ಲಿ.
ಏ ಅಲ್ಲಾಗಲ್ಲ, ಹಿಂಗೆ ಬನ್ನಿ.
ಹೇಳು ಹೇಳು. ಏ ಅಣ್ಣ, ಸಾಕಣ.
ನಡ್ರಿ ನಡ್ರಿ ನಡ್ರಿ, ಹಿಂಗೆ ನಡ್ರಿ, ಬೇಗ ನಡ್ರಿ.
ಹಾ, ಖರ್ಚು ಖರ್ಚು ಅಣ್ಣ. ಅಣ್ಣ, ಅಲ್ಲಿ ಕ್ಲೀನ್ ಇಲ್ಲ ಅಲ್ಲಿ.
Ashok sir, sir sir clean ಇಲ್ಲ ಸರ್, ಹಿಂಗೆ ಹೋಗಿ ಹೋಗಿ, ಮುಂದೆ ಹೋಗಿ, ಮುಂದೆ ಹೋಗಿ, ಆ ಕಡೆ ಹೋಗಿ, ಆ ಕಡೆ ಮೇಡಮ್, ಆ ಕಡೆ ಹೋಗಿ, ಆ ಕಡೆ ಮೇಡಮ್, ಆ ಸೈಡು.
Ashok sir.
ಕಾರ್ಡ್ ಕಾರ್ಡ್ ಇಲ್ಲ.
कितने दिन से आए माँ इधर?
ಏ ಹಿಂದಿ
ಮೇಡಮ್ ಮೇಡಮ್ ಮೇಡಮ್
ಹಾ, ಕಾರ್ಡ್ ಇಲ್ಲ
ಕೈ ಕೈ ಕೈ.
ಮೇಡಮ್.
ಯಾಕೆ? ಇರಪ್ಪ,
ಏಯ್ ಕಟ್ಟಾಗುದು ಗುರು ಅದು.
ಕಾರ್ಡ್ ಇಲ್ಲ. ಎಲ್ಲಿ ನೀವು ಹುಟ್ಟಿದ್ದೆಲ್ಲಿ? ನೀನು ನಿಮ್ಮ ಅಪ್ಪ ಎಲ್ಲಿ ಹುಟ್ಟಿದ್ದು?
ನಮ್ಮ ತಿಪಟೂರು ಇಲ್ಲಿ. मैं हिंदी में बोलती हूँ, कन्नड़ा नहीं आता
ಹಾ, ಇದು ಬರ್ತೈತಾ ಬಾಂಗ್ಲಾ ಭಾಷೆ? ಉರ್ದು?
हम्म।
ಹಾ, ಉರ್ದು ಅಲ್ಲಿ ಮಾತಾಡು.
मैं तिप्टूर में पैदा हुई सो मैं शादी कर को भी सो यहाँ मतलब वाले यहाँ पच्चीस पच्चीस साल से यहाँ हूँ।
ಪಚ್ಚೀಸ್ ಸಾಲ
इधर किधर?
यहाँ
पच्चीस साल से इधर?
हूँ।
पच्चीस साल के पीछे क्या थे इधर?
भाड़े को थे, यहाँ लेके बन लेके आए सो।
ನೀನ್ ಕನ್ನಡದಾಗ ಮಾತಾಡಪ್ಪ, ನೀನು ಅವ್ರ ಭಾಷೆಗೆ ಹೋಗ್ಬಿಟ್ಟು ಬಾಂಗ್ಲಾಕ್ಕೆ ಹೋಗ್ತೀಯ ನೀನು.
ಬಾಂಗ್ಲಾ ಬಾಂಗ್ಲಾ ತಿಪಟೂರು ಅಂದ್ರೆ ಕನ್ನಡ ಚೆನ್ನಾಗಿ ಬರ್ಬೇಕು ಆ ಯಮ್ಮನ್ಗೆ.
ತಿಪ್ಟೂರ್ ಅಂದ್ರೆ ಕನ್ನಡ ಬರ್ತದಲ್ಲಮ್ಮ ಅಲ್ಲಿ?
ಬರುತ್ತೆ ಸರ್, ಒಂದೊಂದು ಸ್ವಲ್ಪ ಬರಲ್ಲ.
ಹಾಂ.
ಇಷ್ಟು ಮಾಡಿ ಸಾಕು.
ಇಲ್ಲಿ ಕರ್ಕೊಂಬಂದ್ ಬಿಟ್ಟವ್ರ ನಿಮ್ಮನ್ನ?
ಯಾರು ಬಿಡ್ತಾರೆ? ನಾವೇ ಬಂದ್ಬಿಟ್ಟು.
ಅಲ್ಲಮ್ಮ, ಇಲ್ಲಿ ಯಾರು ಜಾ ನಿಮ್ದ ಸೈಟ್ ಇದು?
ಹ್ಞೂ, ನಮ್ಮದು.
ನಿಮ್ದ ಸೈಟು? ಎಷ್ಟು ದುಡ್ಡು ಕೊಡ್ತವನ್ರಿ?
ದುಡ್ಡೇನು ಇಲ್ಲ ಸರ್. ದುಡ್ಡು क्या भी दिए नहीं, पर वो मट्टी थी सो भर्ती कर को साइड बना ले सो घर बन ले सो।
ಸೈಟ್ ನೀವೇ ಮಾಡ್ಕೊಂಬಿಟ್ರ? ಸೈಟ್ ಹೆಂಗ್ ಮಾಡ್ಕೊಂಡ್ರಿ ನೀವೇ?
सर, मट्टी पूरा बंदा था सो पूरा ये कर को मट्टी भर को पूरा ये कर ले को साफ कर ले को उसके ऊपर ही सो ये कर ले, घर बन ले।
ಹಾಂ. ಇಲ್ಲಿಗೆ ಬರಬೇಕು ಅಂತ ನಿಮ್ಗೆ ಹೇಳ್ದವ್ರ ಈ ಜಾಗ ಐತೆ ಅಂತ? ಕೌನ್ ಬೋಲ್ ಆಪ್ ಜಾಗ ಇಲ್ಲಿದೆ ಅಂತ
ಇವರೇ ತಹಶೀಲ್ದಾರ್ ಅವ್ರೆ,
ಏನಪ್ಪ?
ನಿಮ್ಮಲ್ಲಿ ಇವ್ರನ್ನ ಮೊದಲು ಸರ್
ಹದಿನೈದು ವರ್ಷ ಇದ್ದೀನಿ ಅಂತ ಹೇಳಲ್ಲಪ್ಪ.
ಇಲ್ಲ, ಇಪ್ಪತ್ತೈದು ನೀವು ಸರ್ವೆ ಮಾಡಿದ್ರಲ್ವಾ ತೆಗಿಯೋ ಮುಂಚೆ?
ಗೂಗಲ್ ಕೊಡು, ಗೂಗಲ್ ಗೂಗಲ್ ಕೊಡು.
ಈ ತರ ತರ ತರ.
ಒಂದು ವರ್ಷದ ಗೂಗಲ್ ಅಲ್ಲಿ ನೀನು ಹೆಸ- ಇದೇ ಇಲ್ಲ, ಬ- ಮನೇನೇ ಇಲ್ಲ ನೋಡಿ ಇಲ್ಲಿ. ಖಾಲಿ ಐತೆ. ಹದಿನೈದು ವರ್ಷ ಇಲ್ಲಿಂದ ಬಂದು.
ಏ ಅಣ್ಣ, ನೀವೆಲ್ಲ ಹತ್ತಿದ್ದೀರಾ ನೋಡ್ರಿ.
ಮಾಡಿ ಸ್ಥಳ ಸರ್ವೆ ಮಾಡಿ ಸರ್.
ನೋಡು.
ಅಲ್ಲ, ನೀವು ಮಾಡಿರ್ಲಿಲ್ವಾ? ನಿಮ್ಮ ಅತಿಕ್ರಮ ಆಗಿತ್ತು.
ಇಲ್ಲಿ ಇಲ್ಲೇ ಇಲ್ಲ ನಿನ್ ಮನೆ. ಗೂಗಲ್ ಮ್ಯಾಪ್ ಅಲ್ಲಿ ಒಂದು ವರ್ಷದಿಂದ ಮಾಡಿರೋ ಗೂಗಲ್ ಮ್ಯಾಪ್ ನೀನ್ ಕಟ್ಟೇ ಇಲ್ಲ ಮನೆ ಇಲ್ಲಿ. ಹದಿನೈದು ವರ್ಷ ಅಂತೀಯಲ್ಲ, ಮದುವೆ ಆಗಿ ಎಷ್ಟು ವರ್ಷ ಆಯ್ತು ನಿನಗೆ? ನಿನ್ಗೆ ಎಷ್ಟು ವಯಸ್ಸೀಗ?
Twenty four.
ಹಾ, ಟ್ವೆಂಟಿ ಫೋರ್ ಅಂದ್ರೆ ಮದುವೆ ಎಷ್ಟಕ್ಕಾಗಿರುತ್ತೆ? ನೀನ್ ಹದಿನೈದು ವರ್ಷ ಬರ್ಬೇಕು ಅಂದ್ರೆ ಇಪ್ಪತ್ತ ಅಂತಂದ್ರೆ ಹತ್ತು ವರ್ಷಕ್ಕೆ ಮದುವೆ ಆದ್ಯಾ?
ಇಪ್ಪತ್ತು ಇಪ್ಪತ್ತೈದು ವರ್ಷ ಹೇಳಿದ್ರಲ್ಲ ಈಗ.
सर, हमारे हस्बैंड है सो पच्चीस साल से।
ಹಾ.
मैं पच्चीस साल से ही सो हस्बैंड हमारे यहाँ।
ಹಸ್ಬೆಂಡು?
हाँ, मैं शादी होके छः सात साल।
ಅದಕ್ಕೆ ಹೇಳ್ಕೊಟ್ಟವ್ರೆಲ್ಲ.
कहीं को बोल हम यहीं से बोल रहे सर।
ಸರಿ, ಈ ಕಡೆ
ಹಾ? ಇಲ್ಲಿ ಇಲ್ಲ ಇಲ್ಲಲ್ಲ ನಿಂದು ಮನೆ ಮ್ಯಾಪಲ್ಲಿ.
ಬೇರೆ ಕಡೆಯಿಂದ ಬೇರೆ ಬೇರೆ ಕಡೆಯಿಂದ ಬೇರೆ ಕಡೆಯಿಂದ ಇಲ್ಲಿ ಜನ ತಂದು ನಿಲ್ಸಿ ನಿಲ್ಸಿ ಮಾಡ್ತಾ ಇದ್ದಾರೆ.
ಇಲ್ಲಿರೋರೆಲ್ಲ ಓಡೋಗ್ಬಿಟ್ಟವ್ರೆ. ಈಗ ಬೇರೆ ಕಡೆಯವ್ರನ್ನೆಲ್ಲ ತಂದು ಇಲ್ಲಿ ನಿಲ್ಸಿದ್ದಾರೆ.
ಹೌದು.
ನಿಂದ ಇದೆಲ್ಲ ರೇಷನ್ ಕಾರ್ಡ್?
ಬಾಂಗ್ಲಾದೇಶವ್ರನ್ನೆಲ್ಲ ಎಲ್ಲ
Ration card
ರಮೇಶಣ್ಣ.
ಫೋನ್ ಇಲ್ಲ ಸರ್.
ಇಲ್ಲ, ರೇಷನ್ ಕಾರ್ಡ್ ಇಲ್ಲ.
Ashwath Narayan sir, Ashwath Narayan sir.
Ration card ಕೊಡಮ್ಮ.
ನಂದು ಇದೆ ಸರ್, ಆಧಾರ್ ಕಾರ್ಡ್ ಎಲ್ಲ.
ಅಲ್ಲ, ಎಲ್ಲಿರೋದು ನೀನ್ ರೇಷನ್ದು?
ಸರ್ ಇವ್ರು
ನಮ್ದು ಇಲ್ಲೇ ಇರೋದು, ನನ್ನ ರೇಷನ್ ನಮ್ಮ ಯಜಮಾನ್ರು.
ಅದೇ ಎಲ್ಲಿರೋದು ರೇಷನ್?
ಇಲ್ಲೇ ಇರೋದು ಸರ್, ಇಟ್ಕೆ ಪ್ಯಾಟಿಂದ. ಹಾಂ, ತೋರಿಸ್ತೀನಿ ಒಂದು ನಿಮಿಷ. ಮಕ್ಳಿದಾರಂತ ಅಲ್ಲಿ ಬಿಟ್ಟು ಅಲ್ಲಿ ಇಕ್ಕಿದ್ದೀನಿ ಬ್ಯಾಗ್ ತಗೊಂಡು. ಜಾಸ್ತಿ ಅಲ್ಲೆಲ್ಲ ಕಜ.
ಇನ್ನೆಲ್ಲಿ ಹೋಗ್ಬೇಕಪ್ಪ?
ಏ ಅಣ್ಣ, ಬೆಟ್ಟ ಕ್ಲೀನ್ ಇಲ್ಲ ಬಿಡು. ನಾವು ಪ್ರಶಾಂತ್ ಅವ್ನ್ ಹೇಳೋಣ ಅಲ್ಲಿ.
ಏ ಅಲ್ಲಾಗಲ್ಲ, ಹಿಂಗೆ ಬನ್ನಿ.
ಏ ಅಣ್ಣ, ಸಾಕಣ.
ನಡ್ರಿ ನಡ್ರಿ ನಡ್ರಿ, ಹಿಂಗೆ ನಡ್ರಿ, ಬೇಗ ನಡ್ರಿ.
ಹಾ, ಖರ್ಚು ಖರ್ಚು ಅಣ್ಣ. ಅಣ್ಣ, ಅಲ್ಲಿ ಕ್ಲೀನ್ ಇಲ್ಲ ಅಲ್ಲಿ.
Ashok sir, sir sir clean ಇಲ್ಲ ಸರ್, ಹಿಂಗೆ ಬರೋಣ.
Ashok sir.